T V twenty four Kannada ನ್ಯೂಸ್ಗೆ ಸ್ವಾಗತ. ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಮರಳುತ್ತಾರೆ ಎಂಬುದು ಸುಳ್ಳು ಸುದ್ದಿ. ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು. ಅವರ ಮೇಲೆ ಅನುಮಾನ ಮೂಡ್ಲಿ ಅಂತ ಬಿಜೆಪಿಯವರು ಸಂಚು ರೂಪಿಸಿದ್ದಾರೆ. ಆದರೆ ಇದು ಫಲಿಸಲ್ಲ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯ ಆಂತರಿಕ ಸಮಸ್ಯೆಗಳು ಬಹಳಷ್ಟಿದೆ. ಶೆಟ್ಟರ್ ಅವರನ್ನ ಸುಮ್ಮನೆ ಕರೆಯುತ್ತಿದ್ದಾರೆ. ಬಿಜೆಪಿಗೆ ಮರಳಲು ಜಗದೀಶ್ ಶೆಟ್ಟರ್ ಏನು ದೊಡ್ಡರ? ಶೆಟ್ಟರ್ ಅವರಿಗೆ ಆಗಿದ್ದ ಅವಮಾನ, ನೋವು ಎಲ್ಲ ಆಲೋಚನೆ ಮಾಡಿ ಕಾಂಗ್ರೆಸ್ ಸೇರಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ರಾಜ್ಯ ಮಟ್ಟದ ಸಮಾವೇಶವನ್ನು ಕೂಡ ಮಂಗಳೂರಲ್ಲಿ ಮುಂದಿನ ತಿಂಗಳು ಆಯೋಜನೆ ಮಾಡಲಿದ್ದೇವೆ. ಈ ಕುರಿತು ಪೂರ್ವಭಾವಿ ಸಭೆ ಮತ್ತು ತಯಾರಿಗಾಗಿ ಇಲ್ಲಿಗೆ ಬಂದಿದ್ದೇನೆ. ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ದೆಹಲಿ ನಾಯಕ ಭಾಗವಹಿಸಲಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ಕಾಂಗ್ರೆಸ್ ಸಮಿತಿಯವರು ಈ ಸಮಾವೇಶವನ್ನ ನಡೆಸುವ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಮಾವೇಶದ ದಿನಾಂಕ ನಿಗದಿಪಡಿಸ್ತೀವಿ ಅಂತ ಡಿಕೆ ಶಿವಕುಮಾರ್ ಹೇಳಿದರು.
ಮುಂದಿನ ತಿಂಗಳು ಸಮಾವೇಶನ, ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶವನ್ನ ಮಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಪೂರ್ವಭಾವಿ ಸಭೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ನಮ್ಮ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ದೆಹಲಿಯ ನಾಯಕರುಗಳೆಲ್ಲ ಬರ್ತಾ ಇದ್ದಾರೆ. ಮಂಗಳೂರ, ದಕ್ಷಿಣ ಕನ್ನಡ, ಉಡುಪಿಯವರೇ ಸೇರಿ ನಾವೇ ಇಲ್ಲಿ ಮಾಡ್ತೀವಿ ಅಂತೇಳಿ ಅವರೇ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ಮಧ್ಯ ಅಸೆಂಬ್ಲಿ, ಪಾರ್ಲಿಮೆಂಟ್ ಎರಡು ಈ ಮಧ್ಯದಲ್ಲಿ ಯಾವತ್ತೂ ಅನುಕೂಲ ಆಗ್ತದೆ ಅವತ್ತೊಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ.
ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ.
ಆಲ್ಮೋಸ್ಟ್ ಒಂದು ಬಂದಿದ್ದೀವಿ. ನಾನು ಎ I C C ಅಧ್ಯಕ್ಷರು ಟೈಮ್ ಇಂಪಾರ್ಟೆಂಟ್ ನನಗೆ. ಅವರು ಪಾರ್ಲಿಮೆಂಟು ವಿರೋಧ ಪಕ್ಷದ ನಾಯಕರು ಕೂಡ ಇದ್ದಾರೆ ಅವರು. ಆ ದೃಷ್ಟಿಯಿಂದ ಅವ್ರಿಗೆ ನಾಳೆ ನಾನು ಫೈನಲೈಸ್ ಮಾಡ್ತೀನಿ ಡೇಟ್.
ಸರ್, ಈಗ ಆ, ಜಗದೀಶ್ ಶೆಟ್ಟರ್ ಅವರನ್ನ ಮತ್ತೆ ಬಿಜೆಪಿ ಕರೆತರುವ ಎಲ್ಲ ಕಸರತ್ತುಗಳು ನಡೀತಾ ಇದ್ದಾವೆ.
ಅವೆಲ್ಲ ಸುಳ್ಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಜನ ಬಿಜೆಪಿಲಿ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ದಾರೆ. ಇಂಟರ್ನಲ್ ಪ್ರಾಬ್ಲಮ್ಸ್ ಬಹಳ ಇದೆ. ಸುಮ್ಮನೆ ಕರೀತಾ ಇದ್ದಾರೆ. ಕೆಲವರೆಲ್ಲ ಹೋಗಿ ಕೆರೆಯೋದು ಕೆರೆಯೋದು ಮಾಡ್ತಾ ಇದ್ದಾರೆ. ನೋವು, ದುಃಖ, ಅಪಮಾನ ಎಲ್ಲ ಗಮನದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಬಂದು ನಮಗೆ ಒಂದು ದೊಡ್ಡ ಸಹಾಯ ಕೂಡ ಮಾಡಿದ್ದಾರೆ. ಸೋತಿರ್ಬೋದು, ತಕ್ಷಣ ಕಾಂಗ್ರೆಸ್ ಪಕ್ಷ ಅವನ್ನ ಗುರುತಿಸಿ ವಿಧಾನ ಪರಿಷತ್ಗೆ ಐದು ವರ್ಷಗಳ ಕಾಲ ಅವಕಾಶ ಮಾಡಿದ್ದಾರೆ. ಈ ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು. ನಾವು ಸುಮ್ಮನೆ ಅವರ ಹೆಸರಿಗೆ ಅವ್ರ ಮೇಲೆ ಅನುಮಾನ ಬರಬೇಕು, ಅದಕ್ಕೆ ಈ ರೀತಿ ಒಂದು ದೊಡ್ಡ ಸಂಚು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದ್ಯಾವುದು ಫಲಿಸುತ್ತೆ.
ಈಗ ಮೊಯ್ಲಿಯವರು ಏನು ನಿನ್ನೆ ಮಾತಾಡಿದ್ರು, ಆ, ಮೋದಿ ಅವ್ರ ಬಗ್ಗೆ, ಅವರು ಉಪವಾಸ ಮಾಡಿದ್ದು, ಅವ್ರು ವ್ರತ ಮಾಡಿದ್ದು ಎಲ್ಲ ಸುಳ್ಳು ಅನ್ನೋದು.
ಎಲ್ಲ ನನಗೆ ಗೊತ್ತಿಲ್ಲ ಅದು. ಅವರ ಅವ್ರಿಗೆಲ್ಲ ಸೀನಿಯರ್ ಇದ್ದಾರೆ, ಬಹುಶಃ ಅವ್ರ ಹತ್ರ ಮಾತಾಡಿ.
ಎಸ್ ವೈ ಎಫ್ ಅವರೊಂದು
ಮಾತಾಡೋಣ. ಬಟ್ ಒಟ್ಟಾರೆ ನಾವು ಆ ಎಲ್ಲ ಧರ್ಮಕ್ಕೂ ಕೂಡ ನಮ್ಮ ಸಂವಿಧಾನದಲ್ಲಿ ಯಾವ ರೀತಿ ರಕ್ಷಣೆ ಮಾಡಬೇಕು ಅದನ್ನು ನಾವು ಮಾಡಬೇಕು. ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ನಾವು ಎಲ್ಲರಿಗೂ ರಕ್ಷಣೆ ಮಾಡಬೇಕು, ಆ ಕೆಲಸ ಎಲ್ಲ ಧರ್ಮಕ್ಕೂ ಮಾಡ್ತೀವಿ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.